ಸ್ನೇಹಿತರೆ, ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಲೋಕಸಭೆ ಚುನಾವಣೆಗೆ ಇನ್ನೇನು ಕೆಲವೇ ತಿಂಗಳುಗಳು ಬಾಕಿ ಇರುವಾಗಲೇ ಕೋಲಾರ ಮೀಸಲು ಲೋಕಸಭಾ ಕ್ಷೇತ್ರಕ್ಕೆ ಕಾಂಗ್ರೆಸ್ ಪಕ್ಷದ ವತಿಯಿಂದ ಟಿಕೆಟ್ ಹಂಚಿಕೆ ವಿಚಾರದಲ್ಲಿ ಇನ್ನೂ ಸಾಕಷ್ಟು ಗೊಂದಲಗಳಿವೆ. ಈ ಗೊಂದಲಗಳು ಏನಪ್ಪ ಅಂದರೆ, ಕಾಂಗ್ರೆಸ್ನಿಂದ ಸ್ಪರ್ಧಿಸೋದಕ್ಕೆ ಆಕಾಂಕ್ಷಿಗಳ ಒಂದು ಪಟ್ಟಿನೇ ಜಾಸ್ತಿ ಆಗ್ತಾಯಿದೆ. ಹಾಗಾಗಿ ಕಳೆದ ಎರಡು ತಿಂಗಳ ಹಿಂದೆ ಕೋಲಾರದಲ್ಲಿ ಲೋಕಸಭೆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಟಿಕೆಟ್ ಹಂಚಿಕೆ ವಿಚಾರದಲ್ಲಿ ಕರೆದಿದ್ದಂಥ ಪೂರ್ವಭಾವಿ ಸಭೆಗೆ ನಮ್ಮ ಹಿರಿಯ ಕಾಂಗ್ರೆಸ್ಸಿಗರಾದಂಥ ಹಾಗೂ ಕೆ ಪಿ ಸಿ ಸಿ ರಾಜ್ಯ ಕಾರ್ಯದರ್ಶಿಯಾದಂಥ ಬೆಳಗಾನಹಳ್ಳಿ ವಿ ಮುನಿವೆಂಕಟಪ್ಪ ಅವರು ಅವರು ಕೂಡ ಲೋಕಸಭಾ ಕ್ಷೇತ್ರದ ಆಕಾಂಕ್ಷಿಯಾಗಿದ್ದಾರೆ. ಅವರ ಜೊತೆ ಒಂದೆರಡು ನಿಮಿಷ ಮಾತಾಡೋಣ. ನಾ ನಮಸ್ಕಾರ.
ನಮಸ್ಕಾರ.
ಎರಡು ಸಾವಿರ ಇಪ್ಪತ್ತ್ನಾಲ್ಕು ಇನ್ನೇನು ಕ್ಷಣಗಣನೆ ಅಂದರೆ ಅದೇ ತಿಂಗಳುಗಳಷ್ಟೇ ಬಾಕಿ ಇದೆ. ಇನ್ನೂ ನಿಮ್ಮ ಪಕ್ಷದಲ್ಲಿ ಟಿಕೆಟು ಆಯ್ಕೆ ಮಾಡ್ಕೊಂಡಿಲ್ಲ. ಆ ಟಿಕೆಟು ನೀವು ಒಬ್ಬರು ಆಕಾಂಕ್ಷಿ ಆಗಿದ್ದೀರ, ಪಕ್ಷ ನಿಮಗೆ ಟಿಕೆಟ್ ಕೊಡೋ ಒಂದು ವಿಶ್ವಾಸದಲ್ಲಿದ್ದೀರಾ?
ನಿಜ, ಕಾಂಗ್ರೆಸ್ ಪಕ್ಷ ಭಾಳ ದೊಡ್ಡ ಪಕ್ಷ, ಒಂದು ವಿಶಾಲವಾದಂಥ ರಾಷ್ಟ್ರೀಯ ಪಕ್ಷ. ಈ ಪಕ್ಷದಲ್ಲಿ ಆಕಾಂಕ್ಷೆಗಳ ಒಂದು ಸಂಖ್ಯೆಯೂ ಜಾಸ್ತಿ ಇರ್ತದೆ. ಇತ್ತೀಚೆಗೆ ನಡೆದಂಥ ಕರ್ನಾಟಕ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮದೇ ಪಕ್ಷ ಅಧಿಕಾರಕ್ಕೆ ಬಂದಿದೆ. ರಾಜ್ಯದಲ್ಲಿ ರಾಷ್ಟ್ರ ಮಟ್ಟದಲ್ಲೂ ಕೂಡ ಸಾಕಷ್ಟು ಬೃಹನ್ಮಾನಕ್ಕೆ ಸಾಕಷ್ಟು ಸಂಘಟನಾತ್ಮಕವಾಗಿ ಬಲಗೊಳ್ತಾ ಇದೆ ಕಾಂಗ್ರೆಸ್ ಪಕ್ಷ. ನಮ್ಮೆಲ್ಲರ ನೆಚ್ಚಿನ ನಾಯಕರು, ಅತ್ಯಂತ ಹಿರಿಯ ಅನುಭವಿ ರಾಜಕಾರಣಿಯಾದಂಥ ಪೂಜನೀಯ ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆಜಿಯವರ ಅಧ್ಯಕ್ಷತೆಯಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷ ಬಹಳಷ್ಟು ಸಂಘಟನೆ ಬಲಯುತವಾಗಿ ಬೆಳೀತಾ ಇದೆ. ಹಂಗಾಗಿ ನಮ್ಮ ಪಕ್ಷದಲ್ಲಿ ಆಕಾಂಕ್ಷಿಗಳ ಸಂಖ್ಯೆ ಕೂಡ ಜಾಸ್ತಿ ಇರ್ತದೆ, ಅದು ಸ್ವಾಭಾವಿಕ ಕೂಡ. ನಾನು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ಈಗಲೂ ಇಲ್ಲಿಯ ತನಕ ಈಗಲೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ವಿವಿಧ ಹುದ್ದೆಗಳಲ್ಲಿ ಸಕ್ರಿಯವಾಗಿ ಸಂಘಟನೆಯಲ್ಲಿ ತೊಡಗಿಸ್ಕೊಂಡಿದ್ದೇನೆ. ಇತ್ತೀಚೆಗೆ ನಮ್ಮ ಜಿಲ್ಲೆಗೆ ಭೇಟಿ ನೀಡಿದಂಥ ಕಾಂಗ್ರೆಸ್ ಪಕ್ಷದ ವೀಕ್ಷಕರಾದಂಥ ಮತ್ತು ಕರ್ನಾಟಕ ರಾಜ್ಯದ ಸಚಿವರಾದಂಥ ಗೌರವಾನ್ವಿತ ಸನ್ಮಾನ್ಯ ರಾಮಲಿಂಗಾರೆಡ್ಡಿಯವರು, ಅದೇ ರೀತಿಯಾಗಿ ಮತ್ತೊಬ್ಬ ಸಚಿವರು ಕೋಲಾರ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಬೈರತಿ ಸುರೇಶರವರು, ಮತ್ತೊಬ್ಬ ಸಚಿವರಾದಂಥ ಚಿಂತಾಮಣಿ ಕ್ಷೇತ್ರದ ಶಾಸಕರು ಮತ್ತು ಸಚಿವರಾದಂಥ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ನೇತೃತ್ವದಲ್ಲಿ ಕೋಲಾರದ ಹೊರವಲಯದಲ್ಲಿ ಸಭೆಯನ್ನು ಕರೆದಿದ್ದರು. ಸಭೆಗೆ ನಾನು ಹೋಗಿದ್ದೆ. ಅನೇಕರು ಆಕಾಂಕ್ಷಿಗಳ ಮತ್ತು ಉಮೇದುವಾರಿಕೆಯನ್ನು ತಿಳಿಸಿದರು. ನಾನು ಕೂಡ ಕಾಂಗ್ರೆಸ್ ಪಕ್ಷದ ಸಂಘಟನೆಯಲ್ಲಿ ಏನು ನಲವತ್ತ್ಮೂರು ವರ್ಷಗಳ ಕಾಲ ಸತತವಾಗಿ ನಾನು ಪಕ್ಷನಿಷ್ಠನಾಗಿ ಎಲ್ಲರ ಒಡನಾಡಿಯಾಗಿ ಪಕ್ಷದಲ್ಲಿ ಸಕ್ರಿಯವಾಗಿದ್ದಂಥ ಒಬ್ಬ ವ್ಯಕ್ತಿಯಾಗಿ ನಾನು ಕೂಡ ನನ್ನ ಉಮೇದುವಾರಿಕೆಯನ್ನು ಲಿಖಿತ ಮೂಲಕ ವೀಕ್ಷಕರ ಮುಂದೆ ಮಂಡಿಸಿದ್ದೇನೆ. ಮಂಡಿಸಿ ನಾನು ಅವರಲ್ಲಿ ಮನವಿಯೂ ಮಾಡಿದ್ದೇನೆ. ನನಗೆ ಇದುವರೆಗೂ ಕೂಡ ಯಾವುದೇ ಅವಕಾಶಗಳು ಸಿಕ್ಕಿಲ್ಲ. ಆದ್ದರಿಂದ ಈ ಬಾರಿ ಏನು ಕೋಲಾರ ಲೋಕಸಭಾ ಮೀಸಲು ಕ್ಷೇತ್ರ ಇದೆ, ಇದರಲ್ಲಿ ನನಗೆ ಟಿಕೆಟ್ ಕೊಡಬೇಕು, ನನಗೆ ಸ್ಪರ್ಧೆ ಮಾಡ್ತಕ್ಕಂಥ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕಂತ ಒತ್ತಾಯಪೂರ್ವಕವಾದಂಥ ಮನವಿಯನ್ನು ಕೂಡ ನಾನು ವರಿಷ್ಠರ ಮುಂದೆ, ವೀಕ್ಷಕರ ಮುಂದೆ ಕೂಡ ಮಂಡಿಸಿದ್ದೇನೆ.
ಸರ್, ಈಗ ನಲವತ್ತ್ಮೂರು ವರ್ಷಗಳ ಕಾಲ ನಾವು ಕಾಂಗ್ರೆಸ್ ಪಕ್ಷಕ್ಕೆ ನಿಷ್ಠರಾಗಿದ್ದೀರಂತಲ್ಲ, ಕಾಂಗ್ರೆಸ್ ಪಕ್ಷದಲ್ಲಿ ನಿಮಗೆ ಸೂಕ್ತವಾದಂಥ ಸ್ಥಾನಮಾನಗಳು ಇದುವರೆಗೂ ಸಿಕ್ಕಿಲ್ಲ ಅನ್ನೋ ಒಂದು ಕೂಗು ಕೂಡ ಕೇಳಿ ಬರ್ತಾ ಇದೆ. ಸರ್, ಇದಕ್ಕೆ ಕಾರಣ ಏನಿರ್ಬೋದು?
ಕಾರಣ ಅಂತಂದರೆ ಆ ಸಂದರ್ಭ, ಸನ್ನಿವೇಶ, ಪಕ್ಷ ದೊಡ್ಡದಿದೆ ಅಂತ ಅವಾಗಲೇ ನಾನು ತಮ್ಮ ಹತ್ರ ಸ್ಪಷ್ಟಪಡಿಸಿದ್ದೇನೆ. ಕಾಂಗ್ರೆಸ್ ಪಕ್ಷದಲ್ಲಿ ನಾನು ಕೂಡ ಈ ಹಿಂದೆ ವಿಧಾನಸಭೆಗೆ, ವಿಧಾನ ಪರಿಷತ್ತಿಗೆ ಮತ್ತು ಹಿಂದೆ ತೊಂಬತ್ತೇಳರಲ್ಲಿ ಲೋಕಸಭೆಗೂ ಕೂಡ ನಾನು ಸ್ಪರ್ಧೆ ಮಾಡಬೇಕು ಅಂತ ನಾನು ಅರ್ಜಿ ಹಾಕಿದ್ದೆ. ಆದರೆ ಪಕ್ಷ ಅವಕಾಶ ಮಾಡಿಕೊಟ್ಟಿಲ್ಲ. ಆದರೂ ಕೂಡ ನಾನು ಪಕ್ಷದಲ್ಲಿ ಪಕ್ಷನಿಷ್ಠನಾಗಿ ಎಲ್ಲರ ಒಡನಾಡಿಯಾಗಿ ಪಕ್ಷದಲ್ಲಿ ಹಾಲಿ ಮಾಜಿ ಶಾಸಕರ, ಬ್ಲಾಕ್ ಅಧ್ಯಕ್ಷರುಗಳ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರ, ವಿವಿಧ ಮುಖಂಡರುಗಳ ಒಂದು ಸಹಕಾರದಿಂದ ನಾನು ಪಕ್ಷ ಸೇವೆಯ ಸಂಘಟನೆಯಲ್ಲಿ ಸಕ್ರಿಯವಾಗಿ ನಾನು ತೊಡಗಿಸಿಕೊಂಡಿದ್ದೇನೆ. ಈ ನಾನು ಕೋಲಾರ ಜಿಲ್ಲೆಯ ಕಾಂಗ್ರೆಸ್ ಸೇವಾದಳದ ಜಿಲ್ಲಾಧ್ಯಕ್ಷನಾಗಿ, ಅಖಂಡ ಜಿಲ್ಲೆ
ಅಂದರೆ ಅವಿಭಜಿತ ಕೋಲಾರ ಜಿಲ್ಲೆ.
ಅವಿಭಜಿತ ಕೋಲಾರ ಜಿಲ್ಲಾ ಅಧ್ಯಕ್ಷನಾಗಿ, ಅದೇ ರೀತಿ ಅವಿಭಜಿತ ಕೋಲಾರ ಜಿಲ್ಲೆಯ ಎಸ್ ಸಿ ಎಸ್ ಟಿ ಘಟಕದ ಜಿಲ್ಲಾ ಅಧ್ಯಕ್ಷನಾಗಿ, ಕೆ ಪಿ ಸಿ ಸಿಯ ಎಸ್ ಸಿ ಎಸ್ ಟಿ ಘಟಕದ ಪ್ರಧಾನ ಕಾರ್ಯದರ್ಶಿಯಾಗಿ ಮತ್ತು ಕೆ ಪಿ ಸಿ ಸಿ ಸಮಿತಿಯ ಕಾರ್ಯದರ್ಶಿಯಾಗಿ ಕೂಡ ಸೇವೆ ಮಾಡಿದ್ದೇನೆ. ಅದೇ ರೀತಿಯಾಗಿ ಏನು ಒಂದು ಬಿಹಾರ ರಾಜ್ಯದ ಪಾಟ್ನಾದಲ್ಲಿ ಅಖಿಲ ಭಾರತ ಸೇವಾದಳ ಒಂದು ಸಮ್ಮೇಳನ ನಡೀತು. ಅದು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಅಕ್ಟೋಬರ್ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತನೇ ತಾರೀಕು ನಡೆದಂಥ ಸಮ್ಮೇಳನದಲ್ಲಿ ನಾನು ರಾಜ್ಯದ ಉಸ್ತುವಾರಿಯಾಗಿ ಕೂಡ ನಾನು ಅಲ್ಲಿ ಕೆಲಸ ಮಾಡಿದ್ದೇನೆ. ಆ ಒಂದು ಸಮ್ಮೇಳನಕ್ಕೆ ನಮ್ಮೆಲ್ಲರ ಸರ್ವೋಚ್ಚ ನಾಯಕಿ, ಭಾರತದ ಪ್ರಧಾನಮಂತ್ರಿಗಳಾದಂಥ ಕಾಂಗ್ರೆಸ್ಸಿನ ಅಗ್ರ ನಾಯಕರಾದಂಥ ದಿವಂಗತ ಶ್ರೀಮತಿ ಇಂದಿರಾ ಗಾಂಧಿಯವರು ಅದನ್ನು ಆ ಸಮ್ಮೇಳನವನ್ನು ಉದ್ಘಾಟನೆ ಮಾಡಿದರು. ಆಗಿದ್ದಂಥ ಅನೇಕ ಮಹಾನ್ ನಾಯಕರು ಕೂಡ ಆ ಸಮ್ಮೇಳನದಲ್ಲಿ ಭಾಗವಹಿಸಿದಂಥ ಸಂದರ್ಭದಲ್ಲಿ ನಾನು ದಿವಂಗತ ಇಂದಿರಾಜಿಯವರ ಜೊತೆಗೆ ನಮ್ಮ ರಾಜ್ಯದ ಉಸ್ತುವಾರಿಯಾಗಿ, ಪ್ರತಿನಿಧಿಯಾಗಿ, ಜಿಲ್ಲಾಧ್ಯಕ್ಷನಾಗಿ ಆ ಮೇಡಮ್ ಅವ್ರನ್ನ ಮಾತಾಡಿ ಅವರಿಂದ ಆಶೀರ್ವಾದ ಪಡೆದಂಥ ಒಂದು ಸಮ್ಮೇಳನವನ್ನು ಕೂಡ ಸಂಘಟನೆಯಲ್ಲಿ ನಾನು ತೊಡಗಿಸ್ಕೊಂಡಿದ್ದೇನೆ. ಅಂಥ ಅನೇಕ ಸಂಘಟನೆಗಳಲ್ಲಿ ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡಿದ್ದೇನೆ, ಎಲ್ಲರ ಒಡನಾಡಿಯಾಗಿದ್ದೇನೆ.
ಸರ್, ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಏನಾಗಿದೆ ಅಂದರೆ ಪಕ್ಷ ಸೇವೆಗಿಂತನೂ ಈಗ ಯಾರು ಸೂಕ್ತ ಅಭ್ಯರ್ಥಿ ಅನ್ನೋದೇ ಒಂದು ಸಾಕಷ್ಟು ಗೊಂದಲ ಆಗಿದೆ. ಕಾರಣ ಏನಪ್ಪ ಅಂದರೆ ಈಗ ಅನಿವಾರ್ಯವಾಗಿ ನೀವು ಇಪ್ಪತ್ತು ಸ್ಥಾನಗಳಿಗೆ ಹೆಚ್ಚು ಗೆಲ್ಲಬೇಕು ಅಂದರೆ ರಾಜ್ಯದಿಂದ ಇಪ್ಪತ್ತು ಸಂಸದರ ಮೇಲೆ ಆಯ್ಕೆ ಆಗಬೇಕು ಅನ್ನೋದು ನಿಮ್ಮ ಒಂದು ಗುರಿಯಾಗಿದೆ. ಹಾಗಾಗಿ ರಾಜ್ಯದಲ್ಲಿ ಈಗ ಬಹುತೇಕ ಈಗೇನು ಸಚಿವರಾಗಿದ್ದಾರೆ ಅವ್ರಿಗೂ ಕೂಡ ಒಂದು ಅವಕಾಶ ಮಾಡಿಕೊಡುವಂಥ ಸನ್ನಿವೇಶಗಳು ಕೂಡ ಕಂಡು ಬರ್ತಾ ಇದೆ. ಇದ್ರ ಬಗ್ಗೆ
ಅದು ಪಕ್ಷದ ವರಿಷ್ಠರ ತೀರ್ಮಾನ, ಪಕ್ಷದ A I C C, K P C C ಮತ್ತು ಅದಕ್ಕೆ ಈಗಾಗಲೇ ಒಂದು ಸಮಿತಿಯನ್ನು ಕೂಡ ಮಾಡಿದ್ದಾರೆ ಅಭ್ಯರ್ಥಿಗಳ ಆಯ್ಕೆಗೆ.
ಬಿಹಾರ ರಾಜ್ಯದ ಒಬ್ಬ ಶಾಸಕರು ಅದು ಚೌಧರಿ ಅಂತ, ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಮಾಡಿದ್ದಾರೆ. ಅದು ಪಕ್ಷದ ತೀರ್ಮಾನ. ಪಕ್ಷ ತೀರ್ಮಾನಕ್ಕೆ ಎಲ್ಲರೂ ಬದ್ಧರೇ ನಾವು.
ಹ್ಞೂ ಪಕ್ಷ ಏನು ತ ತೀರ್ಮಾನ ತಗೊಳುತ್ತೆ ಅದರ.
ಪಕ್ಷ ವರಿಷ್ಠರು, ಹೌದೌದು, ಪಕ್ಷದ ತೀರ್ಮಾನ ನಮ್ಮ ಅಂತಿಮ.
ಹಾಂ, ಈಗ ನೀವು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಚುನಾವಣೆ ಎದುರಿಸೋದಕ್ಕೆ ಸಕಲವಾಗಿ ಸಿದ್ಧತೆಗೊಂಡಿದ್ದೀರ.
ಎಲ್ಲ ರೀತಿಯ ಸಿದ್ಧತೆ ಕೂಡ ಮಾಡ್ಕೊಂಡಿದ್ದೇವೆ. ಇದಕ್ಕೆ ನಮ್ಮ ಜಿಲ್ಲೆಯ ಅಂದರೆ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ,
ಐದು ಎಂಟು ವಿಧಾನಸಭಾ ಕ್ಷೇತ್ರಗಳು ಬರ್ತವೆ. ಅದರಲ್ಲಿ ಐದು ಕಾಂಗ್ರೆಸ್ ಇದೆ, ಮೂರು ಜೆ ಡಿ ಎಸ್ ಇದೆ.
ಹೌದು,
ಇದರಲ್ಲಿ ಐದು ಕ್ಷೇತ್ರಗಳಲ್ಲಿ ನಿಮ್ಮ ಒಂದು ಸಂಬಂಧ ಹೇಗಿದೆ?
ಇಲ್ಲ ಎಂಟು ಕ್ಷೇತ್ರದಲ್ಲಿ ನಮ್ಮ ಪಕ್ಷದ ಹಾಲಿ ಮಾಜಿ ಶಾಸಕರು ಮತ್ತು ನಮ್ಮ ಪಕ್ಷದಿಂದ ಸ್ಪರ್ಧೆ ಮಾಡಿ ಸೋತಂಥ ಅಭ್ಯರ್ಥಿಗಳು ಕೂಡ ಸಮರ್ಥರಿದ್ದಾರೆ.
ಹ್ಞೂ
ಆ ಸಂದರ್ಭದಲ್ಲಿ ಹಂಗಾಗಿರ್ಬೋದು. ಆದರೆ ಕೋಲಾರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಕಾಂಗ್ರೆಸ್ ಪಕ್ಷ ಅತ್ಯಂತ ಸದೃಢವಾಗಿದೆ. ಹಾಗಾಗಿ ನಮ್ಮಲ್ಲಿ ಆಕ ಆಕಾಂಕ್ಷಿಗಳು ಜಾಸ್ತಿ ಇದ್ದಾರೆ. ಎಲ್ಲರೂ ಕೂಡ ಸಮರ್ಥರೇ. ಪಕ್ಷ ಯಾರಿಗೆ ಅವಕಾಶ ಕೊಡ್ತದೆ ಅಂತ ಹೇಳೋಕ್ಕಾಗೋದಿಲ್ಲ. ಆದರೂ ನಾನು ಪಕ್ಷದ ಹಿರಿತನದ ಆಧಾರದ ಮೇಲೆ ನನಗೇ ಕೊಡಬೇಕು ಅಂತಕ್ಕಂಥ ಒತ್ತಾಯಪೂರ್ವಕವಾದ ಮನವಿಯನ್ನು ವರಿಷ್ಠರ ಮುಂದೆ ಇಟ್ಟಿದ್ದೇನೆ.
ಸರ್, ಈಗ ಕಾಂಗ್ರೆಸ್ಸಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಆಕಾಂಕ್ಷಿಗಳ ಪಟ್ಟಿನೇ ಜೋರಾಗ್ತಾ ಇದೆ.
ಹೌದು
ಹಂಗಾಗಿ ನೀವು ಒಬ್ಬರು ಇದ್ದೀರ.
ಹೌದು.
ಅಂದರೆ ಈ ನಿಮ್ಮಲ್ಲಿ ಹಿರಿತನ ಗಮನಿಸ್ತಾರ, ಇಲ್ಲಾಂದ್ರೆ ಹಣಬಲ, ತೋಳ್ಬಲ ಮತ್ತು ಅಧಿಕಾರ ಬಲ ಅಂತ ಏನಿದೆಯಾ, ಹಿಂದ್ಗಡೆ ಬ್ಯಾಕ್ಗ್ರೌಂಡ್ ಏನಿದೆ, ಅಂದರೆ ಜನ ಬೆಂಬಲ ಯಾವ ರೀತಿ, ಅದನ್ನೇನಾದರೂ ಪರಿಗಣಿಸ್ತದ ಕಾಂಗ್ರೆಸ್ ಪಕ್ಷ?
ಇಲ್ಲ, ನಮ್ಮಲ್ಲಿ ಪಕ್ಷದ ಸೇವೆ, ಅದಕ್ಕೆ ಬೇಕಂತ ಸಿದ್ಧತೆ.
ಹ್ಞೂ
ಪಕ್ಷದ ಸೇವೆ ಜೊತೆಗೆ ಪಕ್ಷದಲ್ಲಿರ್ತಕ್ಕಂಥ ನಮ್ಮ ನಡೆ ನುಡಿ, ಪಕ್ಷದ ನಮ್ಮ ಸರ್ವೀಸು ಸೇವೆ ಮತ್ತು ಪಕ್ಷದ ನಾಯಕರ ಜೊತೆ ನಾವಿದ್ದಂಥ ಬಾಂಧವ್ಯ, ಇದನ್ನೆಲ್ಲ ಕೂಡ ಗಮನ ನೀಡ್ತಾರೆ. ಅದು ಸ್ವಾಭಾವಿಕವಾಗಿ ಹಣಬಲ ತೋಳ್ಬಲ ಪ್ರಶ್ನೆ ಬರೋದಿಲ್ಲ. ಇಲ್ಲೇನು ಸಾಮಾಜಿಕವಾಗಿ ಕಾಂಗ್ರೆಸ್ ಪಕ್ಷದ ಸಂಘಟನೆಯಲ್ಲಿ ಯಾರು ಸಕ್ರಿಯವಾಗಿದ್ದಾರೆ, ಅಲ್ಲಿ ನಮ್ಮಲ್ಲಿ ಜಾತಿ ಭೇದ ಭಾವ ಏನೂ ಇಲ್ಲ. ನಮ್ಮಲ್ಲಿ ಎಲ್ಲರೂ ಕೂಡ ಸಮಾನರೇ. ಕಾಂಗ್ರೆಸ್ ಪಕ್ಷದಲ್ಲಿ ಕಾರ್ಯಕರ್ತರಿಗೆ ಹೆಚ್ಚಿನ ಮಹತ್ವ ಇದೆ ಕಾಂಗ್ರೆಸ್ ಪಕ್ಷದಲ್ಲಿ. ಮತ್ತು ಕಾಂಗ್ರೆಸ್ ಪಕ್ಷ ಇರ್ತಕ್ಕಂಥದ್ದೇ ದುರ್ಬಲ ವರ್ಗಗಳ, ರೈತರ, ಹಿಂದುಳಿದ ವರ್ಗಗಳ, ಅಲ್ಪಸಂಖ್ಯಾತರ ಈ ಒಂದು ವರ್ಗಗಳ ಕಲ್ಯಾಣಕ್ಕೋಸ್ಕರನೇ ಕಾಂಗ್ರೆಸ್ ಪಕ್ಷ ಸಂಘಟನೆ ಇರ್ತಕ್ಕಂಥದ್ದು.
ಸರ್, ಈಗ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಕೋಲಾರ ಬಂದು ಕಾಂಗ್ರೆಸ್ನ ಭದ್ರಕೋಟೆ ಆಗಿತ್ತು ಲೋಕಸಭಾ ಕ್ಷೇತ್ರದಲ್ಲಿ.
ಹೌದು ಹೌದು.
ಕಳೆದ ಬಾರಿ ಏನೋ ನೀವು ಬಾರಿ ನಿಮ್ಮಲ್ಲಿನ ಒಂದು ಒಮ್ಮತದ ಅಸಮಾಧಾನಗಳಿಂದಾಗಿ ನೀವು ಅನಿವಾರ್ಯವಾಗಿ ಅದು ಬಿ ಜೆ ಪಿಗೆ ವರವಾಗಿ ಪರಿಣಮಿಸಿತು. ಸರ್, ಈಗ ಈ ಬಾರಿ ಕಾಂಗ್ರೆಸ್ಸು ಮತ್ತು ಕಾಂಗ್ರೆಸ್ನಿಂದ ನೀವು ಸ್ಪರ್ಧೆ ಮಾಡಿದ್ರ, ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಎರಡೂ ಪಕ್ಷಗಳು ಒಂದಾಗಿದ್ದಾರೆ. ಅವ್ರಿಗೆ ನೀವು ಯಾವ ರೀತಿ ಪ್ರತಿಸ್ಪರ್ಧೆ ಒಡ್ತೀರ?
ಇಲ್ಲ, ಅದನ್ನು ನಾನು ಆವಾಗಲೇ ತಮ್ಮ ಗಮನಕ್ಕೆ ತಂದಿದ್ದೇನೆ. ಕಾಂಗ್ರೆಸ್ ಪಕ್ಷ ಕ್ಷೇತ್ರದಲ್ಲಿ ಸದೃಢವಾಗಿದೆ. ನಾವು ಸಮರ್ಥವಾಗಿ ಎದುರು ಎದುರಿಸ್ತೇವೆ. ನಮ್ಮೆಲ್ಲ ನಾಯಕರು, ನಮ್ಮೆಲ್ಲ ಅಧ್ಯಕ್ಷ, ಬ್ಲಾಕ್ ಅಧ್ಯಕ್ಷರುಗಳು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ನಮ್ಮ ಹಿರಿಯ ಕಿರಿಯ ಮುಖಂಡರು, ವಿಶೇಷವಾಗಿ ಮತದಾರರು, ಕೋಲಾರ ಜಿಲ್ಲೆಯ ಮತದಾರರು ಏನಿದ್ದಾರೆ, ಪಕ್ಷಾತೀತವಾಗಿ ಜಾತ್ಯತೀತವಾಗಿರ್ತಕ್ಕಂಥ ಮಾನ್ಯ ಮತದಾರರು, ಗೌರವಾನ್ವಿತ ಮತದಾರರು, ಅವರೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಸ ಈ ಬಾರಿ ಆಶೀರ್ವಾದ ಮಾಡ್ತಾರೆ.
ಅಂದರೆ ರಾಜ್ಯದಲ್ಲಿ ಒಂದು ಅಲೆ ಎದ್ದಿದೆ ಕಾಂಗ್ರೆಸ್ಸಲ್ಲಿ.
ಹೌದು, ಕಾಂಗ್ರೆಸ್ ಪಕ್ಷಕ್ಕೆ ಸುಮಾರು ನಮ್ಮ ರಾಜ್ಯದಲ್ಲಿ ಈಗ ಇಪ್ಪತ್ತೆರಡು ಇಪ್ಪತ್ತ್ಮೂರು ಸ್ಥಾನ ಗೆಲ್ತಕ್ಕಂಥ ಒಂದು ನಿರೀಕ್ಷೆ ಇದೆ.
ಹ್ಞೂ ಸರ್, ಕಳೆದ ಬಾರಿ ಕಳೆದ ಕಳೆದ ಬಾರಿ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲೇ ನೀವು ಏನು ಐದು ಗ್ಯಾರಂಟಿಗಳಿದೆ ಅದರಿಂದನೇ ಗೆದ್ದಿದ್ದೀರಾ ಅನ್ನೋ ಒಂದು ಕೂಗಿದೆ ಬಲವಾಗಿ.
ಹೌದು, ಅದು ಜನಸಾಮಾನ್ಯ
ಆ ಬ ಅದನ್ನು ಗ್ಯಾರಂಟಿಗಳನ್ನ ಕೂಡ ನೀವು ಬಂದ ಒಂದು ವರ್ಷ ಅವಧಿ ಪೂರ್ಣಗೊಳ್ಳೋದ್ರೊಳಗಡೆ ಈಡೇರಿಸಿದ್ದೀರ. ಈ ಗ್ಯಾರಂಟಿಗಳೇನಾದರೂ ಲೋಕಸಭೆ ಚುನಾವಣೆಗೆ ನಿಮಗೆ?
ಇಲ್ಲ, ಗ್ಯಾರಂಟಿಗಳು ಕೂಡ ಜನಸಾಮಾನ್ಯರ ಮನಮುಟ್ಟಿದೆ. ಇದಕ್ಕೆ ಪೂರಕವಾಗಿ ನಮ್ಮ ರಾಜ್ಯದಲ್ಲಿ ಏನು ಜನಪ್ರಿಯ ಮುಖ್ಯಮಂತ್ರಿಗಳಂತ ಗೌರವಾನ್ವಿತ ಮಾನ್ಯ ಸಿದ್ದರಾಮಯ್ಯನವರು, ಅದೇ ರೀತಿ ಕೆ ಪಿ ಸಿ ಸಿ ಅಧ್ಯಕ್ಷರು ಮತ್ತು ಮಾನ್ಯ ಗೌರವಾನ್ವಿತ ಉಪಮುಖ್ಯ ಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ತಂಡ ಎಲ್ಲ ಕೂಡ ಸಮರ್ಥವಾಗಿ ರೈತರ, ಬಡವರ, ವಿಶೇಷವಾಗಿ ಮಹಿಳೆಯರ, ಅಕ್ಕ ತಂಗಿಯರ ಒಂದು ಮನ ಗೆಲ್ಲೋದರಲ್ಲಿ ಈ ಒಂದು ಗ್ಯಾರಂಟಿಗಳು ಹೆಚ್ಚಿನ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತವೆ. ಅದೇ ರೀತಿ ಇತ್ತೀಚೆಗೆ ಒಂದು ಗ್ಯಾರಂಟಿಯನ್ನು ಖಾತ್ರಿ ಮಾಡಿದರು, ಅದು ಯುವ ನಿಧಿ. ವಿಶೇಷವಾಗಿ ಯುವಕರು ಕೂಡ ಕಾಂಗ್ರೆಸ್ ಪಕ್ಷದ ಪರವಾಗಿ ರಾಹುಲ್ ಗಾಂಧೀಜಿಯವರ ನಾಯಕತ್ವ, ಮಲ್ಲಿಕಾರ್ಜುನ ಖರ್ಗೆಜಿಯವರ ಅಧ್ಯಕ್ಷತೆ, ಸೋನಿಯಾ ಗಾಂಧಿಯವರ ಒಂದು ಮಾರ್ಗದರ್ಶನ ಮತ್ತು ನಮ್ಮ ರಾಜ್ಯದ ಉಸ್ತುವಾರಿಗಳಾದಂಥ ಸುರ್ಜಿವಾಲಾರವರ ಒಂದು ಸೂಚನೆ, ಇವೆಲ್ಲರ ಒಂದು ಒಮ್ಮತದ ಒಂದು ಆಧಾರದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚಿನ ಶಕ್ತಿ ಇದೆ, ಹೆಚ್ಚಿನ ಬಲವನ್ನು ಬರ್ತದೆ.
ಸರ್, ಈಗ ಒಂದು ಸಣ್ಣದ ಒಂದು ಪ್ರಶ್ನೆ, ಅಂದರೆ ಕಡೆ ಪ್ರಶ್ನೆ.
ಹ್ಞೂ
ಕೋಲಾರ ಕಾಂಗ್ರೆಸ್ಸಲ್ಲಿ ಅಂದರೆ ಒಳ ಮುಸುಕಿನ ಗುದ್ದಾಟ ನಡೀತಾ ಇದೆ ಅಂತ, ಅದು ಎರಡು ಬಣಗಳಿದೆ.
ಇಲ್ಲ, ಯಾವುದು ಮುಸುಕಿನ ಗುದ್ದಾಟ ಇಲ್ಲ. ಪಕ್ಷದಲ್ಲಿ ನಮ್ಮ ಕ್ಷೇತ್ರದಲ್ಲಿ ನಮ್ಮೆಲ್ಲರ ಹಿರಿಯರಾದಂಥ ಮತ್ತು ಅತ್ಯಂತ ಅನುಭವಿ ನಾಯಕರಾದಂಥ ಗೌರವಾನ್ವಿತ ರಮೇಶ್ ಕುಮಾರ್ ಸಾಹೇಬರು ಮತ್ತು ನಸೀರ್ ಅಹಮದ್ ಅವರು, ಏನು ನಮ್ಮ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳು ಹಾಗೂ ವಿಧಾನ ಪರಿಷತ್ತಿನ ಸದಸ್ಯರು, ಹಿರಿಯ ಶಾಸಕರಾದಂಥ ಸನ್ಮಾನ್ಯ ಎಸ್ ಎನ್ ನಾರಾಯಣ ಸ್ವಾಮಿರವರು, ಮತ್ತೋರ್ವ ಶಾಸಕರಾದಂಥ
K Y Nanjegowda.
K Y ನಂಜೇಗೌಡರು, ಜನಪ್ರಿಯ ಶಾಸಕರಾದಂಥ ಕೋಲಾರದ ಹಿರಿಯ ಶಾಸಕರಾದಂಥ ಕೊತ್ತೂರು ಮಂಜುನಾಥ್ರವರು ಮತ್ತು ನಮ್ಮ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲರೊಂದಿಗೆ ಗುರುತಿಸಿ ಮಾಜಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗಿ ಹಾಲಿ ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಕ್ಕಂಥ ಜನಪ್ರಿಯ ಯುವಕರು ಆದಂಥ ಸನ್ಮಾನ್ಯ ಅನಿಲ್ ಕುಮಾರ್ ಅವರು, ಅದೇ ರೀತಿಯಾಗಿ ಮತ್ತೋರ್ವ ನಮ್ಮೆಲ್ಲರ ಸಹೋದರಿ ಶ್ರೀಮತಿ ರೂಪಕಲಾ ಶಶಿಧರ್ ಅವರು, ಚಿಂತಾಮಣಿಯ ಶಾಸಕರು, ರಾಜ್ಯದ ಪ್ರಭಾವಿ ಸಚಿವರಾದಂಥ ಡಾಕ್ಟರ್ ಎಂ ಸಿ ಸುಧಾಕರ್ ಸಾಹೇಬರು, ವಿಶೇಷವಾಗಿ ನಮ್ಮ ಜಿಲ್ಲೆಯವರಾಗಿ ಬ್ಯಾಟರಾಯನಪುರ ಕ್ಷೇತ್ರದಿಂದ ಗೆದ್ದ ಮಂತ್ರಿ ಆಗಿರ್ತಕ್ಕಂಥ ಕೃಷ್ಣ ಬೈರೇಗೌಡರು, ಇವರೆಲ್ಲರ ಒಂದು ಸ ಎಲ್ಲರ ಒಂದು ಸಹಕಾರ, ಕೋರ್ಡಿನೇಷನ್ನು ಮತ್ತು ಮುಳಬಾಗಿಲಲ್ಲಿ ನಿಂತು ಪರಾಭವಗೊಂಡಂಥ ಆದಿನಾರಾಯಣರವರು, ಶಿಡ್ಲಘಟ್ಟದಲ್ಲಿ ನಿಂತು ಪರಾಭವಗೊಂಡಂಥ ರಾಜೇಶ್ ರವರು ಎಲ್ಲರೂ ಕೂಡ ಒಮ್ಮತದಿಂದ ಇದ್ದಾರೆ.
ಪಕ್ಷ ಸಂಘಟನೆ ಚೆನ್ನಾಗಿದೆ. ಹ್ಞೂ ಹ್ಞೂ
ಮುಸುಕಿನ ಗುದ್ದಾಟ ಯಾವುದೂ ಇಲ್ಲ. ಪಕ್ಷ ಎಲ್ಲ ಎಲ್ಲ ಸಮಾನವಾಗಿ.
ಅಂದರೆ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲ ಸರಿಹೋಗಿದೆ. ಮೊದಲು ಏನಿದ್ದ ಏನು ಈ ಹಿಂದೆ ಇದ್ದಂಥ ಒಂದು ಅಸಮಾಧಾನಗಳು ಈಗೆಲ್ಲ ಬಗೆಹರಿದಿದೆ.
ಅದು ಸ್ವಾಭಾವಿಕ. ಒಂದು ಮನೆಯ ಮೇಲೆ ಒಂದು ಸಣ್ಣ ಪುಟ್ಟ ಅಭಿಪ್ರಾಯ ಭೇದಗಳು, ಭಿನ್ನಾಭಿಪ್ರಾಯಗಳು ಬೇರೆ, ಅಭಿಪ್ರಾಯ ಭೇದ ಬೇರೆ. ನಮ್ಮಲ್ಲಿ ಸ್ವಲ್ಪ ಕೆ ಇದ್ದಂಥ ಅಭಿಪ್ರಾಯಗಳನ್ನು ಕೂಡ ಎಲ್ಲ ಸರಿಹೋಗಿದೆ. ಕಾಂಗ್ರೆಸ್ ಪಕ್ಷದ ಪರವಾಗಿ ಎಲ್ಲರೂ ಕೂಡ ವಿಶೇಷವಾಗಿ ಕೆಲಸ ಮಾಡ್ತಾರೆ. ನಾನು ಕೂಡ ನನ್ನ ವೈಯಕ್ತಿಕವಾಗಿ ಎಲ್ಲ ನಾಯಕರನ್ನು ಮನವಿ ಮಾಡಿದ್ದೇನೆ. ರಮೇಶ್ ಕುಮಾರ್ ಸಾಹೇಬರು ಇರ್ಬೋದು, ಸುಧಾಕರ್ ಸಾಹೇಬರು ಇರ್ಬೋದು, ಕೃಷ್ಣ ಬೈರೇಗೌಡರು ಆದಿಯಾಗಿ ನಸೀರ್ ಅಹಮದ್ ಮತ್ತು ಎಲ್ಲರೂ ಕೂಡ, ಕೊತ್ತೂರು ಮಂಜುನಾಥ್ರವರು, ಅನಿಲ್ ಕುಮಾರ್, ಎಸ್ ಎನ್ ನಾರಾಯಣಸ್ವಾಮಿ, ನಂಜೇಗೌಡ, ರೂಪಕಲಾ ಇವರೆಲ್ಲರೂ ಕೂಡ ನಾವು ಭೇಟಿ ಮಾಡಿದ್ದೀವಿ. ಭೇಟಿ ಮಾಡಿ ಮನವಿ ಮಾಡಿದ್ದೀವಿ, ನನಗೆ ಟಿಕೆಟ್ ಕೊಡಬೇಕು. ಯಾಕಂದರೆ ಇನ್ನೊಂದು ವಿಚಾರ ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ. ಕೋಲಾರ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಪರಿಶಿಷ್ಟ ಮುಖಂಡರಲ್ಲಿ ಅತ್ಯಂತ ಹಿರಿಯ ಮುಖಂಡ ಅಂದರೆ ನಾನು ಒಬ್ಬನೇ ಇರ್ತಕ್ಕಂಥದ್ದು. ಒಂದೇ ಪಕ್ಷದಲ್ಲಿ ಸುದೀರ್ಘವಾಗಿ ನಲವತ್ತ್ಮೂರು ವರ್ಷಗಳ ಕಾಲ ಏನು ನಾನು ಸೇವೆ ಮಾಡಿದ್ದೇನೆ ಪಕ್ಷ ಸಂಘಟನೆ, ವಿವಿಧ ತಾಲೂಕು, ಜಿಲ್ಲೆ, ರಾಜ್ಯ, ರಾಷ್ಟ್ರ ಮಟ್ಟದ ಸಂಘಟನೆ ತೊಡಗಿಸ್ಕೊಂಡಿದ್ದೇನೆ. ನಾನು ಅತ್ಯಂತ ಹಿರಿಯ ಮುಖಂಡಿದ್ದೀನಿ ಪರಿಶಿಷ್ಟ
ಪರಿಶಿಷ್ಟ ಜನಾಂಗದಲ್ಲಿ
ಪರಿಶಿಷ್ಟ ಸಮುದಾಯದಲ್ಲಿ ನಮ್ಮ ಪಕ್ಷದಲ್ಲಿ. ಹಂಗಾಗಿ ನನಗೇ ಟಿಕೆಟ್ ಕೊಡಬೇಕಂತಕ್ಕಂಥ ಮನವಿಯನ್ನು, ಒತ್ತಾಯಪೂರ್ವಕ ಮನವಿಯನ್ನು ನಾನು ಮಾಡಿದ್ದೇನೆ. ಅದಕ್ಕೆಲ್ಲ ಕೂಡ ಉತ್ತಮವಾದ ಸ್ಪಂದನೆ ಸಿಕ್ಕಿದೆ.
ಸರ್, ಒಳ್ಳೆಯದಾಗಲಿ.
ಹ್ಞೂ
ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಿಮಗೆ ಟಿಕೆಟ್ ಸಿಕ್ಕಲಿ, ಸಂಸದರಾಗಿ ನೋಡೋಣ. ಎಲ್ಲರೂ ಒಗ್ಗೂಡಿ ಕೆಲಸ ಮಾಡ್ತಾರೋ ಅನ್ನೋ ಒಂದು ಮಾಡ್ತಾರೆ ಅನ್ನೋ ಒಂದು ಆತ್ಮವಿಶ್ವಾಸ ನಿಮ್ಮಲ್ಲಿದೆ. ಒಳ್ಳೆಯದಾಗಲಿ.
ನಿಮ್ಮ ಸಹಕಾರ ಸದಾ ಇರಲಿ.
ಸ್ನೇಹಿತರೆ, ನೋಡಿದ್ರಲ್ಲ, ಇದು ನಮ್ಮ ಬೆಳಗಾನಹಳ್ಳಿ ವಿ ಮುನಿವೆಂಕಟಪ್ಪ ಅವರ ಒಂದು ಮಾತುಕತೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಬಹುತೇಕ ಅಂದರೆ ಶೇಕಡ ಎಂಬತ್ತರಷ್ಟು ಟಿಕೆಟ್ ನನಗೆ ಆಗಬಹುದು ಅನ್ನೋ ಒಂದು ಆಶಾವಾದಿಯಲ್ಲಿ ಕೂಡ ಅವರು ಇದ್ದಾರೆ ಅಂತ ಹೇಳ್ತಾ, ಅವರು ಮುಂದಿನ ದಿನಗಳಲ್ಲಿ ಇನ್ನೂ ಅವ್ರಿಗೆ ರಾಜಕೀಯದಲ್ಲಿ ಉತ್ತಮವಾದಂಥ ಸ್ಥಾನಮಾನಗಳು ಲಭಿಸಲಿ ಅಂತ ಹೇಳ್ತಾ ಈ ವಿಡಿಯೋನ ಅಂದರೆ ಈ ಸಂದರ್ಶನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.